ಓಂ ಸಾಯಿರಾಮ್. ನಮಸ್ತೆ. ಇವತ್ತಿನ ಒಂದು ದಿವಸ ನಾನು ದಕ್ಷಿಣ ದಿಕ್ಕು, ನನ್ನ ಒಂದು ಕಳೆದ ವಿಡಿಯೋಗಳಲ್ಲಿ ದಕ್ಷಿಣ ದಿಕ್ಕಿನ ಬಗ್ಗೆ ಅತಿ ಹೆಚ್ಚಿನ ಒಂದು ಮಾಹಿತಿಯನ್ನ ದಕ್ಷಿಣ ದಿಕ್ಕಿನ ಬಗ್ಗೆನೆ, ಹಾಗೆ ಪಶ್ಚಿಮ ದಿಕ್ಕು, ಪಶ್ಚಿಮ ಹಾಗೆ ದಕ್ಷಿಣ ದಿಕ್ಕಿನ ಬಗ್ಗೆ ಹಲವಾರು ವಿಡಿಯೋಗಳನ್ನ ನಾನು ಮಾಡಿದ್ದೇನೆ. ಅದಕ್ಕೆ ನಿಮ್ಮಿಂದ ತುಂಬಾ ಒಂದು ಒಳ್ಳೆಯ ಒಂದು ಪ್ರತಿಕ್ರಿಯೆ ಬಂದಿದೆ. ಹೀಗಾಗಿ ದಕ್ಷಿಣ ದಿಕ್ಕು ಅಂತ ಒಂದು ಭಯ ಇದೆ, ದಕ್ಷಿಣ ನಿವೇಶನ ಪಶ್ಚಿಮ ನಿವೇಶನ ಅಂದರೆ ತುಂಬಾ ಜನಕ್ಕೆ ಒಂದು ಭಯ ಇದೆ. ಅದಕ್ಕೆ ನಿಮ್ಮಿಂದ ಒಂದು ಹಲವಾರು ಮಾಹಿತಿಯನ್ನ ನೀವು ದಕ್ಷಿಣ ದಿಕ್ಕಿನ ಬಗ್ಗೆ ನೀಡ್ತಾ ಇದ್ದೀರಾ ಅಂತ ನನಗೆ ತುಂಬಾ ಜನ ಕಾಲ್ ಮಾಡಿ ನೀವು ನಿಮ್ಮ ಒಂದು ಪ್ರತಿಕ್ರಿಯೆಯನ್ನ ನೀಡ್ತಾ ಇದ್ದೀರಾ. ಹೀಗಾಗಿ ನಿಮ್ಮ ಒಂದು ಕೋರಿಕೆಯ ಮೇರೆಗೆ ದಕ್ಷಿಣ ದಿಕ್ಕಿನ ಒಂದು ಇವತ್ತಿನ ದಿನ ಆಯ್ತು, ಮುಂದಿನ ದಿನಗಳಲ್ಲಿ ನಾನು ಅತಿ ಹೆಚ್ಚಿನ ಒಂದು ಮಾಹಿತಿಯನ್ನ ನೀಡುತ್ತೇನೆ. ಹಾಗೆ ದಕ್ಷಿಣ ದಿಕ್ಕು ಯಾರು ಕೂಡ ಭಯ ಪಡೋ ಅವಶ್ಯಕತೆ ಇಲ್ಲ. ದಕ್ಷಿಣ ನಿವೇಶನ ಇದ್ದರೆ ನಿಮಗೆ ಅದರಲ್ಲಿ ನಾವು ಮುಖ್ಯವಾಗಿ vastu ಪಾಲನೆಯನ್ನ ಮಾಡಿ ಮನೆಯನ್ನ ನಿರ್ಮಾಣ ಮಾಡಿದ್ರೆ ದಕ್ಷಿಣ ದಿಕ್ಕು ಕೂಡ ತುಂಬಾ ಒಂದು ಒಳ್ಳೆಯ ನಿಮಗೆ ಲಾಭವನ್ನು ಹಾಗೆ ಮನೆಯಲ್ಲಿ ಒಂದು ಅಭಿವೃದ್ಧಿಯನ್ನು ಕೊಟ್ಟೇ ಕೊಡುತ್ತೆ. ಹೀಗಾಗಿ ಒಂದು ದಕ್ಷಿಣ ದಿಕ್ಕು ಹೇಗೆ ಒಂದು ನಾವು ದಕ್ಷಿಣ ದಿಕ್ಕಿನ ಬಗ್ಗೆ ಹೇಗೆ ಒಂದು ನಾವು ಮನೆಯನ್ನ ನಿರ್ಮಾಣ ಮಾಡೋಣ, ಒಂದು ಕಮರ್ಷಿಯಲ್ ನೀವು ವಾಣಿಜ್ಯ ಮಳಿಗೆನೇ ಇರ್ಬೋದು, ವಾಣಿಜ್ಯ ಕಟ್ಟಡನೇ ಇರ್ಬೋದು, ಅಥವಾ ನೀವು ಮನೆಯೇ ಇರಬಹುದು. ದಕ್ಷಿಣ ದಿಕ್ಕು ಅಂದ ತಕ್ಷಣ ನೀವು ಯಾರು ಕೂಡ ಮನೆಯನ್ನ ನೀವು ಮೊದಲನೇದಾಗಿ ನೀವು ಗೇಟನ್ನ ಏನ್ ಮಾಡಿ ದಕ್ಷಿಣದ ಆಗ್ನೇಯಕ್ಕೆ ಕೆಲವೊಂದು ತಪ್ಪನ್ನ ಮಾಡ್ತೀರಾ. ಹೇಗೆ ದಕ್ಷಿಣ, ಈಗ ನಾನು ವಾಣಿಜ್ಯ ಒಂದು ಕಮರ್ಷಿಯಲ್ ಒಂದು ಪ್ರಾಪರ್ಟಿ, ವಾಣಿಜ್ಯ ಒಂದು ನಿವೇಶನದ ಬಗ್ಗೆ ಇವತ್ತು ವಿಶೇಷವಾಗಿ ಕಮರ್ಷಿಯಲ್ ವಿಷಯದ ಬಗ್ಗೆ ಮಾತಾಡ್ತೇನೆ. ಇವಾಗ ದಕ್ಷಿಣ ದಿಕ್ಕಿನಲ್ಲಿ ಇರ್ತಕ್ಕಂಥ ಒಂದು ನಿವೇಶನ ವಾಣಿಜ್ಯ ಮಳಿಗೆ ಮೇನ್ ರೋಡ್ ಯಾವುದಕ್ಕಿದೆ? ದಕ್ಷಿಣಕ್ಕಿದೆ. ಎಲ್ಲ ಜನ ನೋಡ್ತೀನಿ, ಏನ್ ಮಾಡ್ತೀರಾ? ಒಂದು ಕಟ್ಟಡ ನಿರ್ಮಾಣ ಮಾಡಿದ್ರೆ ನೀವು ದಕ್ಷಿಣ ದಿಕ್ಕಿನಲ್ಲಿ ಮಧ್ಯದಲ್ಲಿ ಗೇಟ್, ಮಧ್ಯದಲ್ಲಿ ಎಂಟ್ರನ್ಸ್ ಗೇಟ್ ಅನ್ನ ಮಾಡ್ತೀರಾ. ಮಧ್ಯದಿಂದ ಒಂದು ದಕ್ಷಿಣದ ಮಧ್ಯಭಾಗದಿಂದ ನೀವು ಪ್ರವೇಶವನ್ನ ಮಾಡ್ತೀರಾ. ಎಲ್ಲ ಒಂದು ಕಮರ್ಷಿಯಲ್ ಒಂದು ಬಿಲ್ಡಿಂಗ್ ಗಳನ್ನ, ಕಟ್ಟಡಗಳನ್ನ ನಾನು ತುಂಬಾ ಒಂದು ವಿಸಿಟ್ಗೆ ಹೋದಾಗ ನೋಡಿದ್ದೀನಿ. ಈ ಒಂದು ತಪ್ಪನ್ನ ಮಾಡ್ತೀರಾ. ಎಲ್ಲಿ ನೀವು ಗೇಟ್ ಎಂಟ್ರನ್ಸ್, ನಿಮ್ಮ ಒಂದು ಪ್ರವೇಶ ದ್ವಾರ, ಇದು ತುಂಬಾ ಅಂದ್ರೆ ತುಂಬಾ ಒಂದು ಮುಖ್ಯ ನಮ್ಗೆ. ದಕ್ಷಿಣದಲ್ಲಿ ಏನಾಗತ್ತೆ, ನೀವು ಮಧ್ಯದ ಭಾಗದಲ್ಲಿ, ದಕ್ಷಿಣದ ಮಧ್ಯ ಭಾಗದಿಂದ ಪ್ರವೇಶ ಮಾಡಿದ್ರೆ ನಿಮ್ಮ ಒಂದು ಬಿಸ್ನೆಸ್ ಇಲ್ಲಿ ಪಾಸಿಟಿವ್ ಆಗೋದೇ ಇಲ್ಲ. ನಿಮ್ಮ ಒಂದು ಬಿಸ್ನೆಸ್ ಇಲ್ಲಿ ಒಂದು ಸ್ವಲ್ಪ ಸಂಕಷ್ಟಕ್ಕೆ ಹೋಗುತ್ತೆ. ಹೀಗಾಗಿ ನೀವು ದಕ್ಷಿಣ ಒಂದು ನಿವೇಶನ ವಾಣಿಜ್ಯ ಮಳಿಗೆಯನ್ನ ಮಾಡುವಾಗ ನೀವು ಏನ್ ಮಾಡಿ, ನಿಮ್ಮ ಒಂದು ಗೇಟ್ ಪ್ರವೇಶವನ್ನ ಯಾವ ಒಂದು ರೀತಿಯಲ್ಲಿ ಪ್ರವೇಶವನ್ನ ದಕ್ಷಿಣದ ಆಗ್ನೇಯಕ್ಕೆ ಮಾಡಿ. ದಕ್ಷಿಣದ ಆಗ್ನೇಯದಿಂದ ನಿಮ್ಮ ಒಂದು ಎಂಟ್ರನ್ಸ್ ಗೇಟ್ ಎಲ್ಲಿ? ದಕ್ಷಿಣದ ಆಗ್ನೇಯ, ಇದು ಆಗ್ನೇಯ ಭಾಗ, ಇದು ಆಗ್ನೇಯ ಭಾಗ. ದಕ್ಷಿಣದ ಆಗ್ನೇಯದಲ್ಲಿ ನಿಮ್ಮ ಒಂದು ಪ್ರವೇಶವನ್ನ ಮಾಡಿದ್ರೆ, ಇಲ್ಲಿಂದ ನೀವು ಇದು ಉಚ್ಚ ಸ್ಥಾನದಿಂದ ನೀವು ಪ್ರವೇಶ ಮಾಡಿದ್ರೆ ಇದು ಅತಿ ಅದ್ಭುತವಾದ ನಿಮಗೆ ಮೊದಲನೆಯ ಒಂದು ಸಕ್ಸಸ್, ಮೊದಲನೇ ಒಂದು ನಿಮಗೆ ಸಕ್ಸಸ್ ಸಿಕ್ಕೇ ಸಿಗತ್ತೆ. ಎಷ್ಟೋ ಕಡೆ ನೋಡಿದೀನಿ ನಾನು, ಗೇಟ್ ಅನ್ನ ಬದಲಾವಣೆ ಮಾಡಿ ಮಧ್ಯದಲ್ಲಿ ಇರ್ತಕ್ಕಂತ ಗೇಟ್ ಅನ್ನ ನಾನು ಆಗ್ನೇಯಕ್ಕೆ, ಆಗ್ನೇಯ ಮೂಲೆಗೆ, ಒಂದು ದಕ್ಷಿಣದ ಆಗ್ನೇಯಕ್ಕೆ ಅಲ್ಲಿ ಮಾಡಿಸಿ ಗೇಟ್ ಅನ್ನ ಬದಲಾವಣೆ ಮಾಡಿ ಬಂದು ಒಂದು ತಿಂಗಳಲ್ಲಿ, ಒಂದೇ ಒಂದು ತಿಂಗಳಲ್ಲಿ ಅವರು ನನಗೆ ತುಂಬಾ ಚೆನ್ನಾಗಿ ನಮ್ಮ ಬಿಸ್ನೆಸ್ ಗ್ರೋ ಆಗ್ತಾ ಇದೆ. ಹೀಗಾಗಿ ದಕ್ಷಿಣದ ಒಂದು ನಮಗೆ ವಾಣಿಜ್ಯ ಮಳಿಗೆಯಲ್ಲಿ ಎಲ್ಲರೂ ಕೂಡ ನಿಮ್ಮ ಒಂದು ಪ್ರವೇಶವನ್ನ ದಕ್ಷಿಣದ ಆಗ್ನೇಯಕ್ಕೆ ನೀವು ಮಾಡಬೇಕು. ಇದರಿಂದ ತುಂಬಾ ಒಂದು ಒಳ್ಳೆಯ ಅಭಿವೃದ್ಧಿ ಆಗೇ ಆಗತ್ತೆ. ಆಮೇಲೆ ನೀವು ಇಲ್ಲಿ ಏನ್ ಮಾಡ್ತೀರಾ ಅಂದ್ರೆ, ಮತ್ತೊಂದು ಇದು ಫಸ್ಟ್ ಪಾಯಿಂಟ್, ನೀವು ಗೇಟು, ನಿಮ್ಮ ಒಂದು ಗೇಟ್, ಆಮೇಲೆ ನಿಮ್ಮ ಒಂದು ಕಟ್ಟಡವನ್ನ ನೀವು ಈ ರೀತಿಯಾಗಿ ನಿರ್ಮಾಣ ಮಾಡಿ. ಯಾರು ಕೂಡ ಮಧ್ಯದಲ್ಲಿ ನಿರ್ಮಾಣ ಮಾಡಬೇಡಿ. ಪಶ್ಚಿಮ ಹಾಗೆ ದಕ್ಷಿಣ ಸೇರುವಂತ ನೈಋತ್ಯ, ಒಂದು ನೈಋತ್ಯ ಭಾಗದಲ್ಲಿ ನಿಮ್ಮ ಒಂದು ಕಟ್ಟಡ ವಾಣಿಜ್ಯ ಮಳಿಗೆ ಬರಲಿ. ಇದರಿಂದ ಒಂದು ಒಳ್ಳೆಯ ನಿಮ್ಗೆ ಕಟ್ಟಡಕ್ಕೆ ವಾಸ್ತು ಒಂದು ಪ್ರಕಾರವಾಗಿ ವಾಸ್ತು ಪಾಲನೆಯನ್ನ ಮಾಡಿದ ಹಾಗೆ ಆಗತ್ತೆ. ಹೇಗೆ ಒಂದು ಕಟ್ಟಡವನ್ನು ಹೀಗೆ ನಿರ್ಮಾಣ ಮಾಡಿ, ಜಾಸ್ತಿ ಜಾಗವನ್ನು ಪೂರ್ವಕ್ಕೆ ಬಿಡಿ, ಹಾಗೆ ಉತ್ತರಕ್ಕೆ ಜಾಸ್ತಿ ಜಾಗವನ್ನು ಬಿಡಿ. ಉತ್ತರ ಹಾಗೆ ಪೂರ್ವಕ್ಕೆ ಜಾಸ್ತಿ ಜಾಗ ಬಿಟ್ಟು ನೈಋತ್ಯದಲ್ಲಿ ನಮ್ಮ ಒಂದು ಕಟ್ಟಡವನ್ನು ನಿರ್ಮಾಣ ಮಾಡಿ. ನೀವು ಇಲ್ಲಿ ಪೂರ್ವದಿಂದ ಎಂಟ್ರೆನ್ಸ್ ಆದ್ರೆ ತುಂಬಾ ಒಂದು ಒಳ್ಳೆಯ ಒಂದು ನಿಮಗೆ ಅಭಿವೃದ್ಧಿ ಹಾಗೆ ಕಟ್ಟಡಕ್ಕೆ ಶಕ್ತಿ ಸಿಗುತ್ತೆ. ಹೀಗಾಗಿ ಸ್ನೇಹಿತರೆ, ಇವತ್ತಿನ ಒಂದು ದಿವಸ ನಾನು ದಕ್ಷಿಣ ದಿಕ್ಕಿನ ವಾಣಿಜ್ಯ ಮಳಿಗೆಯಲ್ಲಿ ಗೇಟನ್ನ ಹಾಗೆ ಕಟ್ಟಡವನ್ನ ಯಾವ ರೀತಿ ನಿರ್ಮಾಣ ಮಾಡಿದ್ರೆ, ಯಾವ ಸ್ಥಾನದಲ್ಲಿ ನಾವು ಪ್ರವೇಶನವನ್ನು ಮಾಡಿದ್ರೆ ನಮಗೆ ಲಾಭ ಆಗತ್ತೆ. ಹಾಗೆ ಮತ್ತೊಂದು ಇದರಲ್ಲಿ ನಾನೊಂದು ನಿಮ್ಗೆ ಮಾಹಿತಿಯನ್ನ ಕೊಡ್ತೀನಿ. ದಕ್ಷಿಣ ದಿಕ್ಕಿನಲ್ಲಿ ಯಾರು ದಕ್ಷಿಣ ದಿಕ್ಕಿನಲ್ಲಿ ನಿಮ್ಮ ಒಂದು ವಾಣಿಜ್ಯ ಮಳಿಗೆ, ಒಂದು ಶಾಪು, ಒಂದು ಬಿಸ್ನೆಸ್ ಇದೆ, ಅವರು ಏನ್ ಮಾಡಿ, ನಿಮ್ಮ ಒಂದು ಗೇಟ್ಗೆ, ಯಾವ ಒಂದು ನಿಮ್ಮ ಒಂದು ಗೇಟ್ಗೆ ಕೆಂಪು ಒಂದು ರೆಡ್ ಕಲರ್ ಅನ್ನ ಯಾವುದಕ್ಕೆ ಗೇಟ್ಗೆ, ನೀವು ಗೇಟ್ಗೆ ಒಂದು ರೆಡ್ ಕಲರ್ ನೀವು ಪೇಂಟ್ ಅನ್ನ ಮಾಡಿಸಿ. ಈ ಒಂದು ಗೇಟ್ಗೆ ನೀವು ರೆಡ್ ಕಲರ್ ಪೇಂಟ್ ಅನ್ನ ಮಾಡಿಸಿ. ದಕ್ಷಿಣ ಆಗ್ನೇಯದಲ್ಲಿ ಕೆಂಪು, ಅತಿ ಮುಖ್ಯವಾಗಿ ಕೆಂಪು ನಿಮ್ಗೆ ಅತಿ ಅದ್ಭುತ ಲಾಭವನ್ನು ಕೊಡುತ್ತೆ ಸ್ನೇಹಿತರೆ. ಹೀಗಾಗಿ ಒಂದು ದಕ್ಷಿಣ ದಕ್ಷಿಣ ಒಂದು ವಾಣಿಜ್ಯ ಮಳಿಗೆಯನ್ನ, ವಾಣಿಜ್ಯ ಕಟ್ಟಡವನ್ನ ಅತಿ ಅದ್ಭುತವಾಗಿ ನಿರ್ಮಾಣ ಮಾಡಲು ಮೊದಲನೆಯದಾಗಿ ನಮ್ಮ ಒಂದು ಪ್ರವೇಶ ಚೆನ್ನಾಗಿ ಇದ್ದರೆ ಮಾತ್ರ ನಿಮ್ಮ ಒಂದು ಕಟ್ಟಡ ಅತಿ ಸುಲಭವಾಗಿ ನಿಮ್ಮ ಒಂದು ಕಟ್ಟಡವನ್ನು ಪೂರ್ಣಗೊಳಿಸಲು ನಿಮಗೆ ಆಗತ್ತೆ. ಆಮೇಲೆ ಮತ್ತೊಂದು ನಿಮಗೆ ದಕ್ಷಿಣ ದಿಕ್ಕಿನ ಒಂದು ಅತಿ ಹೆಚ್ಚಿನ ಒಂದು ನಿಮ್ಮ, ಯಾಕಂದ್ರೆ ನನಗೆ ತುಂಬಾ ಜನ ಕಾಲ್ ಮಾಡಿ ದಕ್ಷಿಣ ದಿಕ್ಕಿನ ಬಗ್ಗೆ ಅತಿ ಹೆಚ್ಚಿನ ಒಂದು ಮಾಹಿತಿಯನ್ನ ಕೊಡಿ ಅಂತ ನೀವು ಕೇಳ್ತಾ ಇದ್ದೀರಾ. ಹೀಗಾಗಿ ಒಂದು ದಕ್ಷಿಣ ದಿಕ್ಕಿನ ಒಂದು ಈ ಒಂದು ಚಿಕ್ಕ ಮಾಹಿತಿ ಆದ್ರೂ ಕೂಡ ನಿಮಗೆ ಇದೊಂದು ಪ್ರಮುಖವಾದ ಮಾಹಿತಿ, ಪ್ರಮುಖವಾದ ಮಾಹಿತಿ. ಯಾರು ಕೂಡ ನಿಮ್ಮ ನಿವೇಶನ, ನಿಮ್ಮ ಒಂದು ವಾಣಿಜ್ಯ ಮಳಿಗೆ ಅಂತ ಮಧ್ಯದಲ್ಲಿ ನೀವು ಗೇಟ್ ಅನ್ನ ಕೊಡಬೇಡಿ, ಗೇಟ್ ಮಧ್ಯದಲ್ಲಿ ಕೊಡಬೇಡಿ. ಹಾಗೆ ಇಲ್ಲಿ ಮತ್ತೊಂದು ಪಾಯಿಂಟ್, ನಾನು ತುಂಬಾ ಕಡೆ ನೋಡಿದ್ದೀನಿ, ಒಂದು ಚಿಕ್ಕ ಗೇಟ್ ಅನ್ನ ಇಲ್ಲಿ ಕೊಟ್ಟಿರ್ತೀರಾ ನೈಋತ್ಯದಲ್ಲಿ. ಇದು ತುಂಬಾ ಒಂದು ದೊಡ್ಡ ತಪ್ಪು. ಈ ರೀತಿಯಾಗಿ ನೀವು ನೈಋತ್ಯದಲ್ಲಿ ಒಂದು ಚಿಕ್ಕ ಗೇಟ್ ಅನ್ನ ಕೊಟ್ಟು ಸರ್ವೆಂಟ್ಸ್ಗೆ ಓಡಾಡಲು ಮಾಡಬೇಡಿ, ಸರ್ವೆಂಟ್ಸ್ ಓಡಾಡಲು ಮಾಡಬೇಡಿ. ಇದು ತುಂಬಾ ಒಂದು ತಪ್ಪು. ಹೀಗೆ ಸೆಕ್ಯೂರಿಟಿಗೆ ಅಂತ ಹೇಳಿ ತುಂಬಾ ನಾನು ಮೊನ್ನೆ ಒಂದು ವಿಸಿಟ್ಗೆ ಹೋದಾಗ ನೋಡಿದೆ, ಇಲ್ಲಿ ಸೆಕ್ಯೂರಿಟಿ ಆಫೀಸ್ ಅನ್ನ ಮಾಡಿದ್ದಾರೆ, ಸೆಕ್ಯೂರಿಟಿಗೆ ಓಡಾಡಕ್ಕೆ ಒಂದು ಚಿಕ್ಕ ಗೇಟ್ ಅನ್ನ ಮಾಡಿದ್ದಾರೆ. ಎಲ್ಲಿ? ನೈಋತ್ಯದಲ್ಲಿ. ಇದು ತುಂಬಾ ಒಂದು ದೊಡ್ಡ ತಪ್ಪು. ನೈಋತ್ಯ ಭಾಗದಲ್ಲಿ ಅದು ಮನೆಯೇ ಆಗ್ಲಿ ಅಥವಾ ವಾಣಿಜ್ಯ ಮಳಿಗೆನೇ ಆಗ್ಲಿ, ಯಾವುದೇ ಕಟ್ಟಡ ಇದ್ರೂ ಕೂಡ ನೈಋತ್ಯದಲ್ಲಿ ನಾವು ಗೇಟನ್ನ ಮಾಡಬಾರದು. ಇದು ದೊಡ್ಡ ತಪ್ಪು. ಯಾರು ಕೂಡ ಈ ತಪ್ಪನ್ನ ಮಾಡಬೇಡಿ. ಹಾಗೆ ನನ್ನ ಒಂದು ಎಲ್ಲ ವಿಡಿಯೋಗಳಿಗೆ ನಿಮ್ಮ ಅತಿ ಅದ್ಭುತವಾದ ಒಂದು ಪ್ರತಿಕ್ರಿಯೆಗಳನ್ನ ನನಗೆ ನೀವು ನೀಡಿದ್ದೀರಿ. ಇದಕ್ಕೆ ನನ್ನ ಕಡೆಯಿಂದ ಒಂದು ನಿಮಗೆ ಧನ್ಯವಾದಗಳು. ಹಾಗೆ ಯಾರಿಗಾದರೂ ನಿಮ್ಮ ನೀಲಿ ನಕ್ಷೆಯಲ್ಲಿ ಹಾಗೆ ಏನಾದರೂ ಕರೆಕ್ಷನ್ಸ್ ಇದ್ರೆ ನನಗೆ ಕಳಿಸಿಕೊಡಿ. ನನ್ನ ವಾಟ್ಸಪ್ ನಂಬರ್ಗೆ ನೀವು ಪ್ಲಾನ್ ಅನ್ನ ಕಳಿಸಿಕೊಡಿ. ಹಾಗೆ ಯಾರಿಗಾದರೂ ಒಂದು ಪ್ಲಾನ್ಗಳು, ನೀಲಿ ನಕ್ಷೆ, ಅದು ಕಮರ್ಷಿಯಲ್ ವಾಣಿಜ್ಯ ಮಳಿಗೆನೇ ಇರ್ಬೋದು ಅಥವಾ ಮನೆಯ ಒಂದು ವಿನ್ಯಾಸನೇ ಇರ್ಬೋದು, ನೀವು ಬ್ಲೂ ಪ್ರಿಂಟ್ಗಾಗಿ ನನಗೆ ಕಾಲ್ ಮಾಡಬಹುದು. ಹಾಗೆ ಒಂದು ಮುಂದಿನ ಒಂದು ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲ ನನ್ನ ಕನ್ನಡ ಜನತೆಗೆ ನನ್ನ ಕಡೆಯಿಂದ ಧನ್ಯವಾದಗಳು. ನಮಸ್ತೆ.